ಬಡಲಡಕು ಬಿಸಿಯೂಟದೊಂದಿಗೆ ಹಲ್ಲಿ ಪ್ರತ್ಯಕ್ಷ, ನಲವತ್ತು ವಿದ್ಯಾರ್ಥಿಗಳು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಡೇಲಡುಕು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಘಟನೆ. ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಭೇಟಿ. ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮಧ್ಯಾಹ್ನದ ಬಿಸಿ ಊಟದಲ್ಲಿ ಹಲ್ಲಿ ಪ್ರತ್ಯಕ್ಷ. ಆಸ್ಪತ್ರೆಗೆ ದಾಖಲಾಗಿರುವ ಎಲ್ಲಾ ಮಕ್ಕಳು ಕ್ಷೇಮ ಸ್ಪಷ್ಟನೆ. ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸ್ ಖುದ್ದು ಮಕ್ಕಳ ಆರೋಗ್ಯ ತಪಾಸಣೆ ಮಾಡಿದ್ದು, ಎಲ್ಲಾ ಮಕ್ಕಳು ಕ್ಷೇಮವಾಗಿರುವುದು ಕುರಿತು ಸ್ಪಷ್ಟನೆ. ಸರ್ಕಾರಿ ಶಾಲೆಯ ಪೂರ್ವ ಪ್ರಾಥಮಿಕ ತರಗತಿಯ ಸುಮಾರು ಐವತ್ತು ವಿದ್ಯಾರ್ಥಿಗಳೆಲ್ಲರೂ ಮುಂಜಾಗೃತಾ ಕ್ರಮವಾಗಿ ಆಸ್ಪತ್ರೆಗೆ ದಾಖಲು. ದಾಖಲಾದ ಮಕ್ಕಳೊಂದಿಗೆ ಪೋಷಕರು, ನೂರಾರು ಗ್ರಾಮಸ್ಥರು, ಮುಖಂಡರು ಆಸ್ಪತ್ರೆಗೆ ದೌಡು. ಜನ ಜಂಗುಳಿಯಿಂದ ತುಂಬಿದ ಆಸ್ಪತ್ರೆ. ಬಿಇಒ, ಶಾಲಾ ಸಿಬ್ಬಂದಿ, ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖಾಧಿಕಾರಿಗಳು ತಮ್ಮ ಸಿಬ್ಬಂದಿಯೊಂದಿಗೆ ಆಸ್ಪತ್ರೆಯಲ್ಲಿ ಮಕ್ಕಳೊಂದಿಗಿದ್ದು ಆತ್ಮಸ್ಥೈರ್ಯ ತುಂಬುವುದರಲ್ಲಿ ನಿರತರಾಗಿದ್ದು, ಶಾಸಕರು ತಾವೇ ಖುದ್ದು ಸ್ಟೆಥಸ್ಕೋಪ್ ಹಿಡಿದು ತಪಾಸಣೆ. ಆಸ್ಪತ್ರೆಯ ಹತ್ತಾರು ವೈದ್ಯರಿಂದ ದಾಖಲಾದ ಮಕ್ಕಳ ತಪಾಸಣೆ ಜೊತೆಗೆ ಶಾಸಕರಾದ ಎನ್ಟಿ ಶ್ರೀನಿವಾಸ್ ರವರು ಕೂಡ ಖುದ್ದು ಪರಿಶೀಲನೆ, ಪೋಷಕರಿಗೆ ಮತ್ತು ಮಕ್ಕಳಿಗೆ ಆತ್ಮಸ್ಥೈರ್ಯ ತುಂಬುವಲ್ಲಿ ಮಗ್ನ. ಕೆಲ ಮಕ್ಕಳಿಗೆ ವಾಂತಿ ಭೇದಿ ಅಗತ್ಯ ಚಿಕಿತ್ಸೆಯಲ್ಲಿ ನಿರತ ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿ. ಆತಂಕದಲ್ಲಿ ಅಸ್ವಸ್ಥ ಮಕ್ಕಳ ಪೋಷಕರು ಶಾಸಕರಿಂದ ಆತ್ಮಸ್ಥೈರ್ಯ ತುಂಬುವುದರಲ್ಲಿಯೇ ನಿರತರಾಗಿದ್ದಾರೆ. ಶಾಸಕರಾದ ಡಾಕ್ಟರ್ ಎನ್ಟಿ ಶ್ರೀನಿವಾಸ್, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಅಧಿಕಾರಿ, ಆರೋಗ್ಯ ಅಧಿಕಾರಿ, ಹತ್ತಾರು ವೈದ್ಯರು ಹಾಗೂ ಸಿಬ್ಬಂದಿ, ಬಿಸಿಯೂಟ ಅಧಿಕಾರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿ ಘಟನಾ ಸ್ಥಳಕ್ಕೆ ದೌಡು ಪರಿಶೀಲನೆ. ನಂತರ ಮಕ್ಕಳು ದಾಖಲಾದ ಕೂಡ್ಲಿಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಠಿಕಾಣಿ. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಬೇಗ ಬೇಗ ರಿಕವರಿ ಮಾಡಿಸಿ. They'll get scared. ಚೆನ್ನಾಗಿ ಕುಡಿಸಿ. ವಾಶ್ರೂಮ್ ಹಾಸ್ಪಿಟಲ್ ಬೇರೆ ಏನಾದ್ರು ಆಯ್ತಾ? ಊಟ ಮಾಡಿದ್ದ ನೀನು? ಹೆದರ್ಬೇಡ್ರಿ ಯಾರು, ದಯಮಾಡಿ, ಏನು ಆಗುದಿಲ್ಲ. ಹಾ, ಯಾರು ಹೆದರ್ಕೊಳ್ಳೋದು ಬೇಡ. ಇವತ್ತು ಇದ್ಬಿಟ್ಟು ತೋರ್ಸ್ಕೊಂಡು ಹೋಗಿ ಹಾ, ಆಯ್ತಾ? ಅದು ಸುಮಾರು ಸರಿ ವಿಷಕ್ಕಿಂತ ಏನಾದ್ರು ನೆನ್ಸ್ಕೊಂಡ್ರೇನೆ, ಅದು ಕೇಳಿದ್ರೆ ಕೆಲವು ಸರಿ ನಮ್ಗೇನಾದ್ರು ಸೇರಿದ್ದು ಇದಾಗುತ್ತೆ, ವಾಂತಿ ಆಗುತ್ತೆ. ಎನಿವೇ ಇಂಜೆಕ್ಷನ್ ಎಲ್ಲ ಕೊಡ್ತಾ ಇದ್ದಾರೆ, ಸೇಫ್ಟಿಗೆ ಅಷ್ಟೇ. ಇಂಜೆಕ್ಷನ್ ಇಂದ ಸರಿ ಹೋಗ್ತಾರೆ. ಇವತ್ತಾದ್ರೂ ಇದ್ಬಿಟ್ಟು ತೋರ್ಸ್ಕೊಂಡು ಹೋಗಿ. ಆಯ್ತಾ? ಸರಿ, ಆಗಿದೆ. ಬೇರೆ ಅಲ್ಲ, ಮುಂಚೆಯಿಂದ ಆಗಿತ್ತಾ ಇಲ್ಲ ಇವತ್ತು? ಯಾವ್ದು ಯಾವ್ದು? ನಾಲ್ಗೆ ತೋರ್ಸು.
ಟಾನ್ಸಿಲ್ ನೋಡಿ, ಅದು ಇದೈತೆ, ಶೀತ ಐತಲ್ಲ,
ಒಟ್ಟು ನಿಮ್ಮ ಮಕ್ಕಳಿಗೆ ಕೊಟ್ಟಂತ ಊಟದಲ್ಲಿ ಅದು ಅಲ್ಲಿ ದೊಡ್ಡ ಹಲ್ಲಿನೇ ಬಿದ್ದಿದೆ. ಯಾವ್ದಮ್ಮ? ಆವರಣಿ. ಮತ್ತು ಅಲ್ಲಿ ಅಂತಂದ್ರೆ ಫೋಟೋ ಐತೆ ಅದು? ನೀವೆಲ್ಲ ನೋಡಿದಿರಮ್ಮ? ಹೌದಾ? ಎಲ್ಲಿದೆ ಅದು? ಅದು ನೋಡಿರಿ, ಅದು ನಿಮಗೆ ತೋರಿಸಿರೋದು. ನಿಮ್ಮ ಹೆಸರೇನು? ನಿನ್ನ ಮಗಳನ? ಮಗನ? ಹ್ಞೂ. ಏನು ಆ ಹುಡುಗನ ಹೆಸರು? ಜಯಂತ್. ಎಷ್ಟನೇ ಕ್ಲಾಸ್ ಓದ್ತಾನಮ್ಮ? ಐದನೇ ಕ್ಲಾಸ್. ಎಷ್ಟು ಜನಕ್ಕೆ ಆಗಿದೆಮ್ಮ ಇಂಥ ಹುಡುಗರಿಗೆ?
ನಮ್ಮ ತಾಲೂಕಿನಲ್ಲಿ ಇದೇನು ಘಟನೆ ಆಗೈತಲ್ಲ, ಮುಂದೆ ಈ ಘಟನೆ ಯಾವುದೇ ಕಾರಣಕ್ಕೆ ಆಗಬಾರ್ದು. ಯಾಕಂದ್ರ ಅಡಿಗರು ಬಹಳ ನಿರ್ಲಕ್ಷ್ಯ ವಹಿಸ್ತದಾರ. ಅದನ್ನ ಜವಾಬ್ದಾರಿಯಿಂದ ಮುಖ್ಯ ಗುರುಗಳು
ಇದು ಕೇಳ್ಪಟ್ಟಿದ್ದು ಸರ್, ಇದು ಕೇಳ್ಪಟ್ಟಿದ್ವಿ, ಅದಕ್ಕಾಗಿ ನಾವು ಕೇಳ್ತಾ ಇದ್ವಿ.
ಹಾ ಮುಖ್ಯ ಗುರುಗಳು ಕೂಡ ಅದನ್ನ ಜವಾಬ್ದಾರಿ ತಗೋಬೇಕು. ಆಮೇಲೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವರೆಲ್ಲ ಅದನ್ನ ಜವಾಬ್ದಾರಿ ತಗೋಬೇಕು. ಯಾಕಂದ್ರೆ ಇವತ್ತು ಯಾವುದೇ ಅಹಿತಕರ ಘಟನೆ ಆಗಿಲ್ಲ ನಮ್ಮೂರಲ್ಲಿ. ಯಾವುದೇ ಒಂದು ದೈವ ನಮ್ಮ ಮಕ್ಕಳ ಮೇಲೆ ಪ್ರಭಾವ ಬೀರಿದೆ.
ಎಸ್ ಡಿ ಎಂ ಸಿ ಅಧ್ಯಕ್ಷರು ಯಾರು?
ಹಂಗಾಗಿ ಮುಂದಿನ ದಿನಗಳಲ್ಲಿ ಇದನ್ನ ಬಹಳ ಜವಾಬ್ದಾರಿಯಿಂದ ನೀವು ನಿಭಾಯಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ. ಮುರುಗೇಶ್ ಅಂತೇಳಿ ಎಸ್ ಡಿ ಎಂ ಸದಸ್ಯರು.
ಎಸ್ ಡಿ ಎಂ ಸಿ ಸದಸ್ಯ.
ಸದಸ್ಯರು.
ಉಪ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು ನೋಡ್ರಿ ರಘು.
ಹಾಂ, ಹೇಳ್ರಿ.
ಹೇಳು ಹೇಳು. ಅಲ್ಲ, ಹೇಳಾಗ ನಿನ್ಗೇನು
ಅಲ್ಲ, ಉಪ ಎಸ್ ಡಿ ಎಂ ಸಿ ಹೇಳ್ರಿ, ಅಲ್ಲಿ ಏನೇನು ನಡೀತ್ರಿ?
ಅಧ್ಯಕ್ಷರು.
ಅಲ್ಲಿ ಏನಿಲ್ರಿ, ಹನ್ನೆರಡುವರೆಗೆ ಅಲ್ಲೇ ಒಂದು ಹದಿನೈದು ಇಪ್ಪತ್ತು ಜನ ಹುಡುಗರಿಗೆ ಊಟ ಹಾಕಿದ್ರು. ನಾವು ಅಲ್ಲಿ ಹೋದ್ವಿ, ನೀವು ಹಿಂಗೆ ಅಲ್ಲಿ ಬಿದ್ದೈತಿ ಸರ್ ನಿಮ್ಗೆ ಅಂತಂದ್ರು. ಆ ಊಟನ ನಿಂದಿರಿಸಿ ಮತ್ತೆ ಚಿತ್ರಾನ್ನ ಮಾಡಿ ಆ ಹುಡುಗರಿಗೆಲ್ಲ ಊಟ ಹಾಕ್ಸಿದ್ರು.
ಅಲ್ಲ, ಅಲ್ಲಿನ ಅವರಾಣಿನ?
ಅಲ್ಲಿ
ಅಲ್ಲಿನ ಅಲ್ಲಿ ಅಲ್ಲ ಅಂತಂತಂತ ಹೇಳ್ತಾ ಇದಾರಲ್ಲ, ಅವರಾಣಿ ಅಂತ.
ಏ ಇಲ್ಲ, ಅಲ್ಲ ಸ್ವಲ್ಪ ಮಾಡಿದ್ರು ಸರ್, ನಾವು ಹೋಗೋದ್ರಲ್ಲೇ ಅವ್ರು ಮಾಡಿದ್ರು. ಅಲ್ಲಿ ಒಂದು ಇಪ್ಪತ್ತೈದು ಜನ ಇದ್ರು.
ಇಪ್ಪತ್ತೈದು ಎಲ್ ಕೆ ಜಿ ಯು K G ಮಕ್ಕಳು.
ಇಪ್ಪತ್ತೈದು ಜನ ಊಟ ಮಾಡಿ.
ಅಲ್ಲ ಚಂದ್ರಪ್ಪ, ಅಲ್ಲಿ ಬಿಸಿ ಊಟದಾಗ ಹುಣಸೆ ಮರ ಅದಾವ, ಹುಣಸೆ ಮರ ಕಳಿಸ್ರಿ ಇವ ಸಾಹೇಬ್ರೆ.
ಹಾ, ಬಡಲಡಕು ಈ ಒಂದು ಶಾಲೆಯಲ್ಲಿ ಐದುನೂರ ಮೂವತ್ತು ಜನ ಮಕ್ಕಳು ದಾಖಲಾಗಿದ್ದು, ಇದರಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಕ್ಕಳು ಇಪ್ಪತ್ತೈದು ಜನ ಇದ್ದಾರೆ. ಮುಖ್ಯ ಗುರುಗಳ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೆ ಆ ಶಾಲೆಯಲ್ಲಿ ಮಕ್ಕಳಿಗೆ ಊಟ ಹಾಕಬೇಕಾಗಿತ್ತು. ಆದರೂ ಮಕ್ಕಳು ಶಾಲೆಗೆ ದಾಖಲಾಗಿದ್ದಾವೆ ಎಂಬ ಒಂದು ಉದ್ದೇಶದಿಂದ ಒಂದನೇ ತರಗತಿಯಿಂದ ಯಾರನೇ ಎಂಟನೇ ತರಗತಿ ಇರ್ತಕ್ಕಂಥ ಮಕ್ಕಳ ಜೊತೆಗೆ ಈ ಮಕ್ಕಳು ಸಹ ದಾಖಲಾತಿ ಆಗಿದ್ದರಿಂದ ಊಟವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಸಂಬಂಧವಾಗಿ ಮುಖ್ಯ ಗುರುಗಳು ಈ ದಿನ ಪ್ರಥಮವಾಗಿ ಶುಚಿರುಚಿ ಪುಸ್ತಕದಲ್ಲಿ ದಾಖಲೀಕರಣ ಮಾಡಿದಂತೆ ಮುಖ್ಯ ಗುರುಗಳು ಈ ದಿನ ಆ ಸಾಂಬಾರನ್ನ ಮೊದಲು ಸೇವನೆ ಮಾಡಿದ್ದಾರೆ. ನಂತರ ಆರು ಜನ ಮುಖ್ಯ ಅಡಿಗೆಗಾರರು ಸಹ ಸೇವನೆ ಮಾಡಿಬಿಟ್ಟು ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮಕ್ಕಳಿಗೆ ಶಿಕ್ಷಕರಿಂದ ಖುದ್ದಾಗಿ ಪರಿಶೀಲನೆ ಮಾಡಿ ನಾವು ತಿಳ್ಕೊಂಡಿರ್ತೇವೆ. ಈ ಮಾಹಿತಿ ನಮ್ಮ ಅಧಿಕಾರಿಗಳಿಗೂ, ಮಾನ್ಯ ಬಿ ಒ ಸಾಹೇಬರಿಗೂ, ಮಾನ್ಯ ಇ ಒ ಸಾಹೇಬರಿಗೂ ಮತ್ತು ರಾಜ್ಯ ಕಚೇರಿಗೂ ಸಹ ನಾವು ಮಾಹಿತಿಯನ್ನು ಈ ಈ ಮಾಹಿತಿಯನ್ನು ಇದ್ದಂಥ ಖುದ್ದಾಗಿರುವಂಥ ಮಾಹಿತಿಯನ್ನು ನಾವು ತಿಳಿಸಿರ್ತೇವೆ ಸರ್.
ಈಗ ಯಾವುದೇ ವಿದ್ಯಾರ್ಥಿಗಳಿಗೆ ಯಾವುದೋ ಏನು ತೊಂದರೆ, ಪೋಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾವುದೇ ವಿದ್ಯಾರ್ಥಿಗಳಿಗೂ ಯಾವುದೇ ತೊಂದರೆ ಆಗಿರೋದಿಲ್ಲ ಸರ್. ಎಲ್ಲರೂ ಪೋಷಕರು ಅದೇ ಸರ್, ನಾವು ಮುಖ್ಯ ಗುರುಗಳಿಗೆ ಬಹಳ ದೊಡ್ಡ ಶಾಲೆ ಆಗಿರೋದ್ರಿಂದ ಅಲ್ಲಿ ಆರು ಜನ ಅಡಿಗೆ ಸಿಬ್ಬಂದಿಯವರಿದ್ದಾರೆ. ಪ್ರತಿದಿನ ಸ್ವಚ್ಛತೆಯಿಂದ ಉಗುರುಗಳಾಗಲಿ, ಎಫ್ರಾನ್ ಧರಿಸಿನೇ, ತಲೆಗವಸು ಗವಸಿನೇ ಧರಿಸಿನೇ ನೀವು ಅಡಿಗೆ ತಯಾರು ಮಾಡಬೇಕು ಮತ್ತು ಸ್ವಚ್ಛತೆವಾಗಿ ಅಡಿಗೆ ತಯಾರು ಮಾಡಬೇಕು. ಯಾವುದೇ ಜಿರಲೆ ಅಥವಾ ಅಲ್ಲಿ ಅಥವಾ ಬೇರೆ ರೀತಿಯಾಗಿರ್ತಕ್ಕಂಥ ಕೀಟಗಳು ಇಲ್ಲದಂತೆ ಸ್ವಚ್ಛಗೊಳಿಸ್ಕೋಬೇಕು. ಒಂದು ದೊಡ್ಡ ರೂಮ್ ಇದೆ ಸರ್, ಅದು ನಾನು ಸಹ ಒಂದು ವರ್ಷದಲ್ಲಿ ಎರಡು ಸಾರಿ ಮೂರು ಸಾರಿ ಅದಕ್ಕೆ ವಿಸಿಟ್ ಮಾಡ್ತಾ ಇದ್ದೀನಿ. ಮೇಡಮ್ ಅವರು ಮೊದಲು ಇನ್ಚಾರ್ಜಲ್ಲಿದ್ದಾರೆ ಇವರು. ಇವ್ರಿಗೂ ಸಹ ಮಾಹಿತಿಯನ್ನ ಆ ಸ್ಟಾಕ್ ಹೇಗೆ ರೀತಿ ಇಟ್ಕೋಬೇಕು, ಯಾವ ರೀತಿಯಾಗಿ ಹಸನು ಮಾಡಬೇಕು, ಯಾವ ರೀತಿಯಾಗಿ ಅಂತೇಳಿ ಆ ಅಡಿಗೆ ಸಿಬ್ಬಂದಿಯವ್ರಿಗೂ ಸಹ ಹೋದ ಸರಿ ನಾವು ಫೆಬ್ರವರಿಯಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ತರಬೇತಿಯನ್ನು ಕೊಟ್ಟಿದ್ದೇವೆ. ಆದರೆ ಹೊಸಬರು ಇಬ್ಬರು ಬಂದಿದ್ದಾರೆ, ಈ ವರ್ಷ ಸೇರ್ಕೊಂಡಿದ್ದಾರೆ ಎಂಬತಕ್ಕಂಥ ಮಾಹಿತಿಯನ್ನ ಮಾನ್ಯ ಗ್ರಾಮ ಪಂಚಾಯತಿಯಿಂದ ಅದು ನೇಮಕಾತಿ ಇರುತ್ತೆ, ಅದನ್ನ ಅವರು ನೇಮಕಾತಿ ಮಾಡ್ಕೊಂಡಿರ್ತಾರೆ. ಹೊಸಬರಿಗೂ ಸಹ ಸಂಪೂರ್ಣವಾಗಿರ್ತಕ್ಕಂಥ ನಾವು ತರಬೇತಿಯನ್ನ ಕೊಡ್ಲಿಕ್ಕೆ ಮಾನ್ಯ ಮುಖ್ಯ ಗುರುಗಳಿಂದ ನಾವು ತೆಗೆದುಕೊಂಡಿರ್ತೇವೆ.
Thank you. ತಮ್ಮ ಹೆಸರು ಸರ್?
ನನ್ನ ಹೆಸರು ಆಂಜನೇಯ ಕೆ ಜಿ ಅಂತೇಳಿ, ಸಹಾಯಕ ನಿರ್ದೇಶಕರು, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ, ಮಧ್ಯಾಹ್ನದ ಬಿಸಿ ಊಟ, ಕೂಡ್ಲಿಗಿ ಸರ್. ಮಾಡಬೇಕಾದ್ರೆ ಒಂದು ಗ್ಲಾಸ್ ಸಾಂಬಾರನ್ನ ಸೇವನೆ ಮಾಡಿರ್ತಾರೆ. ಆರು ಜನ ಅಡಿಗೆಯವರು ಸಹ ಊಟವನ್ನ ಮಾಡಿರ್ತಾರೆ. ಸಣ್ಣ ಮಕ್ಕಳಾಗಿರೋ ದೃಷ್ಟಿಯಿಂದ ಒಂದು ಒಂದು ಕೋಣೆಯಲ್ಲಿ ಆ ಮಕ್ಕಳನ್ನೆಲ್ಲ ಊಟ ಮಾಡಿರ್ತಕ್ಕಂಥ ಮಕ್ಕಳನ್ನ ದೃ ಗಮನಹರಿಸಿ ತಕ್ಷಣವೇ ಅವರು ಎಲ್ಲ ಮೇಲಾಧಿಕಾರಿಗಳಿಗೆ ಒಬ್ಬರಂತೆ ಒಬ್ಬರಂತೆ ಮೂರು ಗಂಟೆಗೆ ನಾಲ್ಕು ಮೂರು ಗಂಟೆ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಮಾಹಿತಿಯನ್ನು ನೀಡಿ ನಂತರ ಅಧಿಕಾರಿಗಳಿಗೆ, ಆರೋಗ್ಯಾಧಿಕಾರಿಗಳಿಗೂ, ಅಲ್ಲಿಂದ ಮಾನ್ಯ ಶಾಸಕರಿಗೂ ಗಮನಕ್ಕೆ ತಂದು ಮಾನ್ಯ ಶಾಸಕರು, ಮಾನ್ಯ ಸಾರ್ವಜನಿಕರು ಮತ್ತು ಎಸ್ ಡಿ ಎಂ ಸರು ಎಲ್ಲ ಸೇರಿ ಸಾರ್ವಜನಿಕ ಪೋಷಕರು ಸೇರಿ ಆಂಬುಲೆನ್ಸ್ನಲ್ಲಿ ಈ ಒಂದು ಆಸ್ಪತ್ರೆಗೆ ದಾಖಲೀಕರಣ ಮಾಡಿರ್ತಾರೆ. ಖುದ್ದಾಗಿ ಶಾಸಕರು ಮತ್ತು ನಮ್ಮ ವೈದ್ಯಾಧಿಕಾರಿಗಳು ಪರಿಶೀಲನೆ ಮಾಡಿ ಉತ್ತಮ ಆರೋಗ್ಯವನ್ನು ಪರಿಶೀಲಿಸಿ ಮಕ್ಕಳನ್ನು ಡಿಸ್ಚಾರ್ಜ್ ಮಾಡಿರ್ತಾರೆ. ಯಾವರಿಗೆ ಹೆಚ್ಚು ರೀತಿಯಾಗಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಆಗಿದ್ದಾರೆ ಸರ್.
ಡಿಸ್ಚಾರ್ಜ್ ಆಗಿದ್ದಾರಾ?
ಹದಿಮೂರು ಹದಿನಾಲ್ಕು ಜನ ಕಳಿಸಿದ್ದಾರೆ. ಈಗ ಆರು ಜನ ಮಕ್ಕಳಿಗೆ ಅಬ್ಸರ್ವೇಷನ್ಗಾಗಿ ಅದನ್ನ ಇಟ್ಟಿದ್ದಾರೆ. ಆದರೆ ಮುಖ್ಯ ಗುರುಗಳ ಒಂದು ಹೇಳಿಕೆ, ಒಂದು ಸಜ್ಜೆಯ ಕೆಳಗೆ ಇಟ್ಟು ಒಂದು ಸಾಂಬಾರನ್ನ ಬಡಿಸ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಮುಖ್ಯ ಗುರುಗಳು ಇನ್ನೊಂದು ಸರಿ ಆ ಬಕೆಟ್ ಹತ್ರ ಹೋದಂಥ ಸಂದರ್ಭದಲ್ಲಿ ಅಡಿ ಅಡಿಗೆಯವರು ಆ ಬಕೆಟನ್ನು ತೆಗೆದುಕೊಂಡು ಹೋಗ್ಬೇಕಾದ್ರೆ ಒಂದು ಮೇಲೆ ತೇಲಿ ಒದ್ದಾಡುವಂತಹ ಒಂದು ಅಲ್ಲಿ ಅನ್ನ ನೋಡಿರ್ತಾರೆ. ಅದನ್ನ ನೋಡಿದ ತಕ್ಷಣ ಇದು ಬಿದ್ದಿದೆ, ಹಾಗಾಗಿ ನಾವು ಯಾವುದೇ ಬ- ಬಡಿಸೋದು ಬೇಡ ಅಂತೇಳಿ ಮುಖ್ಯ ಗುರುಗಳು ಅವರಿಗೆ ಎಲ್ಲರಿಗೂ ಸಹ ಗಮನಕ್ಕೆ ತಂದು ಸಂಪೂರ್ಣವಾಗಿರ್ತಕ್ಕಂಥ ಸಾಂಬಾರನ್ನ ಆ, ಚೆಲ್ಲಿ ಆ, ಆ ಅನ್ನವನ್ನ ಚಿತ್ರಾನ್ನ ಮಾಡಿ ಮಕ್ಕಳಿಗೆ ಮತ್ತೆ ಬಡಿಸಿದ್ರು.
ಅಂದ್ರೆ ಮೊದಲಿಗೆಲ್ಲ ನೀಡಿರ್ತಾರೇನು ಸರ್ ಅಲ್ಲೇ?
ಆ, ಮತ್ ಮೊದಲಿಗೆ ಎಲ್ ಕೆ ಜಿ ಮತ್ತು ಎಲ್ ಕೆ ಜಿ ಹುಡುಗರಿಗೆ ಒಂದು ಬಕೆಟ್ನಲ್ಲಿ ಇರ್ತಕ್ಕಂಥದ್ದನ್ನ ಮಾತ್ರ ನೀಡ್ತಿರ್ತಾರೆ. ಬ- ಮತ್ತು ಅವರು.
ರೀತಿ ಆಗಿದೆ, ಹಂಗಾಗಿದೆ. ಎಲ್ಲ ಎಲ್ಲ U L K G U K G ಹುಡುಗರ. ಹಾಂ ಹಾಂ ಹಾಂ. ಹೀಗೆ ಆ, ಎಷ್ಟು ಎಷ್ಟು ಜನಕ್ಕೂ ವಾಂತಿ ಆಗ್ತಾ ಇದೆ? ಮೂವತ್ತು ಜನಕ್ಕೆ, ಮೂವತ್ತು ಜನಕ್ಕೂ ಆಗಿದೆ. ಈ- ಈಗ ಏನೇನಾಗಿತ್ತಮ್ಮಲ್ಲಿ? ಅದು ನಿಮಗೆ ಯಾವಾಗ ಕಂಡಿತು ಅದು?
ಸಾಂಬಾರು ಹಾಕಕ್ಕಾರ ಕಾಣ್ತೀವಿ.
ಹಾಂ, ಸಾಂಬಾರು ಹಾಕಕ್ಕಾರ. ನಿಮ್ಮ ಹೆಸರು?
ಹನುಮಕ್ಕ.
ಹೌದಾ? ಈಗ ಎಷ್ಟು ಜನಕ್ಕೆ ಹಾಕಿದ್ರಿ ಅಲ್ಲೇ?
ಎಲ್ ಕೆ ಜಿ ಕೆ ಜಿಗೆ ಕಳ್ಸಿದ್ವಿ ರೀ.
ಹಾಂ.
ಮಿಸ್ ಹೆಡ್ ಮೇಸ್ಟ್ರು ಬಂದು ಸಾಂಬಾರು ಕುಡ್ದು ಹೋದ್ರು ಒಗ್ಗರಣೆ ಮಾಡಿಸಿ.
ಹ್ಞೂ ಹ್ಞೂ
ಅವ್ರು ಕುಡ್ದು ಹೋದಿಂದ ಊಟ ಮಾಡ್ರಿ ನೀವು ಅಂತ ಹೇಳೋದ್ರು.
ಹಾಂ
ಎಲ್ ಕೆ ಜಿ ಕೆ ಜಿಗೆ ಒಂದು ಬಕೆಟ್ಗೆ ಅನ್ನ, ಒಂದು ಬಕೆಟ್ ಸಾಂಬಾರು ಹಾಕಿ ಕಳ್ಸಿದ್ವಿ.
ಹಾಂ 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 ಹಾಂ
ಕಳ್ಸಿ ನಾವು ಊಟ ಮಾಡಿದ್ವಿ. ನಾವು ಊಟ ಮಾಡಿಂದೆ ಮಕ್ಳಿಗೆ ಹಾಕಕ್ಕೆ ಹೋದ್ವಿ.
ಹಾಂ ಹಾಂ.
ಒಂದು ಹತ್ತು ಮಂದಿಗೆ ಹಾಕಿದ್ದಾರಲ್ರಿ, ಕಾಣ್ತಲ್ಲ, ನಾವು ನಿಲ್ಸ್ಬಿಟ್ವಿ.
ಹೌದಾ?
ನಿಲ್ಲಿಸಿ ಚಿತ್ರಾನ್ನ ಮಾಡಿದ್ವಿ.
ಚಿತ್ರ ಒಟ್ಟು ಚಿತ್ರಾನ್ನ ಮಾಡಿದ್ದು?
ಇಲ್ಲ, ಅನ್ನ ಸಾಂಬಾರು ಮಾಡಿದ್ವಿ ಫಸ್ಟ್.
ಅನ್ನ ಅನ್ನ ಸಾರು.
ಯಾರು ನಿಮ್ಮ ಮಕ್ಕಳ ಬಗ್ಗೆ, ಆರೋಗ್ಯದ ಬಗ್ಗೆ ಭಯ ಪಡಬೇಡಿ, ಏನು ಆಗೋದಿಲ್ಲ. ಎನಿವೆ ಎಲ್ಲ ಬಂದಿದ್ದೀರಿ, ಎಲ್ಲರನ್ನೂ ಪರೀಕ್ಷೆ ಮಾಡಿ ಎಲ್ಲರಿಗೂ ಟ್ರೀಟ್ಮೆಂಟು ಕೊಟ್ಟು ಕಳಿಸ್ತೀವಿ. ಇನ್ನೇನಾದ್ರೂ ಆ ಥರ ತೊಂದರೆ ಇದ್ರು ಇಲ್ಲೇ ನಿಮ್ಮ ಡಾಕ್ಟ್ರು ನಮ್ಮ ಇಪ್ಪತ್ನಾಲ್ಕು ಗಂಟೆ ನಿಮ್ಮೂರಲ್ಲೇ ಇರ್ತಾರೊಬ್ರು. ಎಲ್ಲ ಏನೇ ತೊಂದರೆ ಆದ್ರೂ ನಾವು ಬರ್ತೇವೆ ಅಂತ ಅಂತದ್ದು ಎದುರ್ಕೊಳ್ಳೋಂಥದ್ದು ಏನೂ ಆಗೋದಿಲ್ಲ, ಆಯ್ತಾ? ಯಾರು ಆತಂಕ ಪಡೋದು ಬೇಡ ಮೊದಲನೇದಾಗಿ, ಆಯ್ತಾ? ಹಾ ಆಯ್ತಾ? ನಾಲ್ಗೆ ತೋರಿಸ್ಬಿಟ್ಟಲ್ಲಿ ಚಾಕ್ಲೇಟ್ ತಿಂದ್ಯಾ? ಚಾಕ್ಲೇಟ್ ತಿಂದ್ಯಾ? ಲೇ ಹುಡುಗ, ಅಲ್ಲಿ ಹೋಗಲ್ಲಿ, ಏನ್ ಹೆದರ್ಕೊಳ್ಳೋದು ಬೇಡ, ಚೆನ್ನಾಗಿದೆ. ಚಾಕ್ಲೇಟ್ ಬೇಕಾ?
ಇಲ್ಲ ಸರ್.
ನಾಲ್ಗೆ ತೋರಿಸ್ಬಿಟ್ಟ. ಟಾನ್ಸಿಲ್ಸ್ ಐತೆ, ಶೀತ ಆಗ್ತಿರ್ತದ? ಹಾ, ಮಕ್ಕಳೆಲ್ಲ ಮೂಗ್ ನೆಗಡಿ ಆಗ್ತದಾ? ಇ ಎನ್ ಟಿ ಡಾಕ್ಟರ್ ಇದಾರೆ ಇಲ್ಲಿ, ಕರ್ಕೊಂಬಂದು ತೋರ್ಸು. ಟಾನ್ಸಿಲ್ ಗಡ್ಡೆ ಇದಾವೆ. ಹಾ ಆಯ್ತಾ? ಶೀತ ಆಗ್ತಿರ್ತದೆ. ಸರಿ, ಚಾಕ್ಲೇಟ್ ಬೇಕಾ ಬೇಡವಾ?
ಏನಿಲ್ಲ ಸರ್, ನಾವು ಅಡಿಗೆ ಮಾಡೋತ್ತಿಗೆ ಊಟ ಮಾಡೀವಿ ಸರ್.
ಟಾನ್ಸಿಲ್ ಐತೆ, ನೆಗಡಿ ಆಗ್ತಿರ್ತದ, ಕಣ್ ಕಾಣ್ತದ ಚೆನ್ನಾಗಿ?
ಎಲ್ಲ ಹೆದರ್ಕೊಂಡು ಇದಾಗಿ ನಾವು ಬಂದೀವಿ ಸರ್. ನಾವು ಸರ್ ಅಡಿಗೆ ಮಾಡಿ ಊಟ ಮಾಡಿ ಇದು ಯಾರು ಸರ್ ಮಂದರದ ನನ್ನ ಸರ್
ಎಲ್ಲರಿಗೂ ರೆಕಾರ್ಡ್ ನೀನ್ ನೋಡಿದ್ವಲ್ಲ ಆಗ್ಲೇ.
ಹೆಂಗಾರ ತಂದ್ಕೊಡ್ರಿ ಸರ್.
ಡಾಕ್ಟರ್ ಏನಾಗ್ತದೆ ಯೂಶಲಿ ಅಲ್ಲಿ ಇದ್ರಲ್ಲಿ ತುಂಬಾ ಮುಂಚೆ, ಆಯ್ತಾ?
ಪೌಡ್ರು ಅದಾದ ಗುಳಿಗೆ ಕೊಡಮ್ಮ, ಏನಾಗಂಗಿಲ್ಲ.
ಬೆಲ್ಲದ ಮೇಲೆ ಏನಾಗ ಹಸಿರು ಮಾಂಸ ತಿಂತಾರೆ. ಏನಾಗೋದಿಲ್ಲ, ಏನ್ ತೊಂದ್ರೆ ಇಲ್ಲ. ಆಯ್ತಮ್ಮ, ಏನಾಗೋದಿಲ್ಲ.
ಮಗಳ ಒಳ್ಳೇದಾಯ್ತು. ಆಯ್ತು ಆಯ್ತು, ನಿಮ್ ಮಗ್ಳಿಗೆ ನೀನ್ ಕೆಟ್ಟದ್ ಬಯಸಲ್ಲ ಹೇಳಮ್ಮ. ಆಯ್ತು, ಒಳ್ಳೆ ತೆಗಿಯ, ಟವಲ್ ಎಲ್ಲ ತೆಗಿಯ, ಏನಾಗಿಲ್ಲ ಅಷ್ಟೇ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಆಯ್ತಾ? ವಾಂತಿ ಏನಾದ್ರು ಆಯ್ತಾ? ಹಾ, ಏನಿಲ್ಲ ಅಲ್ವಾ? ಸರಿ ಸರಿ ಸರಿ. ಇದಕ್ಕೆ ಸುಸ್ತಾದ್ರೆ ಕುಡಿ. ಹಾ, ಸರಿ. ನೀವು ಊಟ ಮಾಡಿದ್ರಾ? ನೀವು ಅಡಿಗೆನಾ? ಹಾ, ಫಸ್ಟ್ ನೀವೇ ಮಾಡಿ. ನಾಲ್ಗೆ ಹಾ ಮಾಡಿ, ನಾಲ್ಗೆ ಮಾಡಿ, ಹಾ ಮಾಡಿ. ನಾಲ್ಗೆ ಒಣಗ್ತವೆ, ವಾಂತಿ ಆದ್ರೆ ಸುಸ್ತಾದ್ರೆ ಗಾಳಿಗಳು ಅಂಥದ್ದೇನು ಆಗಿಲ್ಲ, ಆಯ್ತಾ? ಹಾ, ಸುಸ್ತಾದ್ರೆ ಒಂದು ಒಂದ್ ಲೀಟರ್ ನೀರಲ್ಲಿ ಹಾಕೊಂಡು ಕುಡಿಬೇಕು, ಆಯ್ತಾ? ಬೇರೆ ಏನ್ ತೊಂದ್ರೆ ಏನಿಲ್ಲ. ನೀವು ಕುಡಿದ್ರಮ್ಮ? ಎಲ್ಲ ಇದಾವ, ಉಗುರು ಇರ್ಬಾರ್ದು ಅಡಿಗೆ ಮಾಡೋರ್ಗೆ. ಹಾ, ಕ್ಲೀನ್ ಆಗಿರ್ಬೇಕು. ನಾಲ್ಗೆ ತೋರ್ಸು, ಏನು ತೊಂದ್ರೆ ಇಲ್ಲಲ್ಲ ಯಾರಿಗೂ? ಹಾ, ಓ ಆರ್ ಎಸ್ ಇಟ್ಕೊಂಡಿರಿ, ಆಯ್ತಾ?
ಇಬ್ಬರು ಅಲ್ವಾ?
ಆ ಮಾಡಿ, ನಾಲ್ಗೆ ತೋರ್ಸು, ಆ ಮಾಡಿ. ಬಾಯಾರಿಕೆ ಏನಾರು ಆಗ್ತದ? ವಾಂತಿ ಬೇರೆ ಏನಾರು ಆಯ್ತಾ? ಇಲ್ಲಲ್ವಾ? ಹಾ, ಏನ್ ತೊಂದ್ರೆ ಇಲ್ಲ,
ಏನೋ ತಿಂದ್ಬಿಟ್ಟಿಯಲ್ಲ.
ಏನ್ ತೊಂದ್ರೆ ಇಲ್ಲ.
ಮೇಡಮ್, ನೀವು
ತೋರ್ಸ್ಕೊಂಡ್ರಾ? ಈಗ ಒಂದ್ಸರಿ ತೋರ್ಸ್ಕೊ, ಒಂದ್ ಸ್ವಲ್ಪ ಮಾತ್ರೆ ಕೊಡ್ತಾರೆ. ಹಾ.